ಮತ್ತು ಕೆಸರನ್ನು ಎಸೆಯುತ್ತಿದ್ದರು. ಜ್ಯೋತಿಬಾಯಿ ಫುಲೆ ಅವರು ಇನ್ನೊಂದು ಸೀರೆಯನ್ನು ನಿನ್ನ ಬ್ಯಾಗಿನಲ್ಲಿ ಇಟ್ಟುಕೊಂಡು ಹೋಗು ಎಂದು ಹೇಳುತ್ತಿದ್ದರು. ಆಗ ಅವರು ಶಾಲೆಯನ್ನು ಕಲಿಸುವುದಕ್ಕೆ ಹೋಗುವಾಗ ಇನ್ನೊಂದು ಸೀರೆಯನ್ನು ಇಟ್ಟುಕೊಂಡು ಹೋಗಿ ಶಾಲೆಯಲ್ಲಿ ಆ ಸೀರೆಯನ್ನು
ವಿದ್ಯಾರ್ಥಿಗಳು, ನನ್ನ ಹೆಸರು ಶಿಲ್ಪಾ ಬಿ ಪಾಲ್ತಿ. ನಾನು ಆರನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ಎಲ್ಲರಿಗೂ ಸಾವಿತ್ರಿಬಾಯಿ ಫುಲೆ ಅವರ ಜನ್ಮದಿನದ ಆರ್ಥಿಕ ಶುಭಾಶಯಗಳು. ಭಾರತದ ಪ್ರಪ್ರಥಮ ಶಿಕ್ಷಕಿಯಾದ ಸಾವಿತ್ರಿಬಾಯಿ ಫುಲೆ ಅವರು ನಮಗೆ ಶಾಲೆಯನ್ನು, ಹೆಣ್ಣು ಮಕ್ಕಳ ಶಾಲೆಯನ್ನು ತೆರೆದರು. ಆ ಕಾರಣದಿಂದ ನಾವು ಇಲ್ಲಿ ಕುಳಿತು ಶಾಲೆ ಚೆನ್ನಾಗಿ ಸ್ವತಂತ್ರವಾಗಿ ಪಾಠವನ್ನು ಕಲಿಯುತ್ತಿದ್ದೇವೆ. ನಾವು ಮುಂದೆ ಅವರಂಗೆ ಆಗಬೇಕೆಂದು ನಾವು ಕನಸು ಕಟ್ಟಿಕೊಳ್ಳಬೇಕು. ಅವರಿಗೆ ಅವರ ಪತಿಯವರು ಧೈರ್ಯ ತುಂಬಿ ಅವರು 1831ರ ಮಹಾರಾಷ್ಟ್ರದ ಸತಾರ್ ಜಿಲ್ಲೆಯ ನೈಗಾಂವ್ನಲ್ಲಿ ಜನಿಸಿದರು. ಅವರು ಮದುವೆ ಆದಾಗ 9 ವರ್ಷ, ಜ್ಯೋತಿಬಾ ಫುಲೆ ಅವರಿಗೆ 13 ವರ್ಷ ಆಗಿತ್ತು. ಅವರು ಮದುವೆ ಆದಾಗ ಅನಕ್ಷರಸ್ಥರಾಗಿದ್ದರು. ಅವರಿಗೆ ಜ್ಯೋತಿಬಾಯಿ ಫುಲೆ ಅವರು ಧೈರ್ಯ ತುಂಬಿ ಗಿಡದ ಅವರು ಜ್ಯೋತಿಬಾಯಿ ಫುಲೆ ಅವರು ಧೈರ್ಯ ತುಂಬಿ ಎರಡು ಅಕ್ಷರಗಳನ್ನು ಕಲಿಸಿದರು. ಆಗ ಆಸಕ್ತಿಯಿಂದ ಸಾವಿತ್ರಿಬಾಯಿ ಫುಲೆ ಅವರು ಅಕ್ಷರಸ್ಥರಾಗಿ ಶಾಲಿ ಕಲಿತು ಮುಂದೆ ನಮಗೆ ಸ್ವತಂತ್ರವಾಗಿ.